ಹಾ ಮಗ, ಇದೇನೆಲ್ಲ ಹಿಂಗ್ ಬೆಳ್ ಬೆಳ್ಳು ಕಾಣಿಸ್ತೈತೆ? ಯಪ್ಪ, ಎಲ್ಲ ಮಂಜ್ ಮಂಜ ಕಾಣಿಸ್ತೈತೆ, ಯಾಕೆ ಹಿಂಗಾಯ್ತಲ್ಲ? ಯಪ್ಪ, ರಾತ್ರಿ ಜಾಸ್ತಿ ಹೊತ್ತು ಟಿವಿ ನೋಡಿ ಬಿಗ್ ಬಾಸ್ ಎಲ್ಲ ನೋಡಿನಲ್ಲ ಮುಗಿಯತಕ್ಕನ. ಅದಕ್ಕೆ ನಮ್ಮ ಅಜ್ಜಿ ಹೇಳೋದಲ್ಲ, ಟಿವಿ ನೋಡ್ತಿರ್ ಕಣ್ಕಂಬಂಗ ಅಕ್ಕವೇ ಅಂತಾನ. ಕಣ್ಣೇನ ಕಾಣ್ದಂಗ ಆಗೋದ್ವೆ ನಂಗೆ. ಹ? ಎಲ್ಲ ಮಂಜ್ ಮಂಜ ಕಾಣ್ತೈತೆ. ಹ್ಮ್, ಕಣ್ಣು ಕಣ್ಣು ನೋಡಿರು ಹಿಂಗೆ ಕಾಣ್ತೈತೆ ಅಂದ್ರೆ ಕಣ್ಣು ಮೋದ ನನ್ನ. ಅಜ್ಜಿಗೂ ಅಮ್ಮಂಗೂ ಹೇಳಿದ್ರೆ ಕಣ್ಣು ಆಪರೇಷನ್ ಮಾಡಿಸ್ಬಿಡ್ತಾರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ. ಪಾಶಂಗು ಲೋಕಿಗೂ ಫೋನ್ ಮಾಡ್ತೀನಿ ತಡೀರಿ, ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ. ಲೋ ಪಾಶ ಲೋಕಿ, ಜಲ್ದ ಮನೆ ತಕ ಓಡ್ ಬರ್ರೋ, ಬರ್ತಾ ಹಂಗೆ ಕಣ್ಣಿಗ್ ಬಿಡ ಡ್ರಾಪ್ಸ್ ತಕೊಂಬರ್ರೋ, ಜಲ್ದ್ ಬರ್ರೋ. ಲೋ ಮಂಜ, ಇದು ಯಾಕಲ್ಲ ಹಿಂಗಾಡ್ತಿದ್ದ? ಕಣ್ಣಿ ಡ್ರಾಪ್ಸ್ ಬೇರೆ ತಕೊಂಬ ಅಂತಿದ್ದೆ, ಏನ್ ಮಾಡ್ಕೊಂಡ ಕಣ್ಣಿಗೆ? ಯಾರಿಗೋ ಕಣ್ಣಿ ಡ್ರಾಪ್ಸು? ನನ್ ಮಗನೇ ಕೊಂಡೆ ಸುರ್ಕ, ನಿನಗೆ ಸಂದರ್ಭ ಸಹಿತ ವಿವರಿಸಕ್ಕಾಗಲ್ಲ. ಜಾಲ್ ತಕೊಂಬರಲ್ಲ, ಹಂಗೆ ಆ ಪಾಶನ ಉಗುತ್ ಕರ್ಕೊಂಬರ್ರ ಬೇಗ. ಹ್ಮ್ ಸರಿ ಕಂತಡಿಯ ಮಂಜ, ಬಂದ್ವಿ ಬಂದ್ವಿ. ಅಯ್ಯೋ, ಟಿವಿ ನೋಡ್ಬೇಡ ಟಿವಿ ನೋಡ್ಬೇಡ ಅಂತ ನಮ್ಮ ಅಜ್ಜಿ ಹೇಳೋದು. ರಾತ್ರಿ ಒಂದಿನ ಬಿಗ್ ಬಾಸ್ ಪೂರ್ತಿ ನೋಡ್ದೆ. ಗಿಲ್ಲಿ ಅವ್ನ್ ರಜತ್ ಎಲ್ಲ ಜಗಳ ಆಡ್ತಾ ಇದಾರೆ, ಚೆನ್ನಾಗೈತೆ ಅಂತ. ಇದ್ ನೋಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ಆಲೆ ಕಣ್ಣೆಲ್ಲ ಮಂಜು ಮಂಜು ಆಗೋಯ್ತಲ್ಲಪ್ಪ. ಲೋ ಮಂಜ, ಯಾರಿಗೆಲ್ಲ ಕಣ್ಣಿನ ಡ್ರಾಪ್ಸ್ ಕೇಳ್ತಿದ್ದೆ, ಯಾರಿಗೇನಾತು? ಏನ್ ಮಾಡ್ಕೊಂಡಲ್ಲ? ಯಾತನ ಒಂದು ಮಾಡ್ತಾನೆ ಇರ್ತಾನೆ ತಡಪಟ್ನ. ಹಾ, ಹೇಳ್ತೀನಿ ಸುಮ್ಕಿರ ಸುಮ್ಕಿರ ಅಂತಾನ, ಹೇಳಿದ್ ಮತ್ ಕೇಳ್ತಾನೆ ಇವನು. ಲೋ ಲೋಕಿ, ಸುಮ್ಕಿರಲ್ಲ, ನಂಗೆ ಈಗ್ಲೇ ಕಣ್ ಕಾಣ್ತಿಲ್ಲ ಅಂತ ನಾನ್ ಬೇಜಾರಾಗಿದ್ದೀನಿ. ಇವನ್ ಬಂದು ಒಂದೇ ಒಂದೇ ಉಸ್ರಿಗೆ ನಮ್ಮ ಅಜ್ಜಿ ಬೈದಂಗ್ ಬೈತಾನೆ. ಕಣ್ ಕಾಣ್ತಿಲ್ಲ. ಥೋ, ಯಾಕಲ್ಲ ಮಂಜ, ಏನಾತಲ್ಲ, ಏನ್ ಮಾಡ್ದಲ್ಲ, ಏನ್ ಮಾಡ್ಕೊಂಡಲ್ಲ ಅಂತದ್ ಕಣ್ಣಿಗೆ? ಅರೇ ಕ್ಯಾ ಮಂದಿನ ಅಣ್ಣ, ನಿಮ್ದಿಗೆ ಕಣ್ಣಿಗೆ ಕಾಣ್ತಿಲ್ಲ. ಅರೇ ಕ್ಯಾಗೆ ಮಾಡ್ಕೊಂತ ಬಂದಿದ್ದು ಅಣ್ಣ, ಸುಮ್ಕೆ ಇರಿ ಸುಮ್ಕೆ ಇರಿ ಅಂದ್ರೆ ಸುಮ್ಕೆ ಇರ್ತೈತೆ ನಿಮ್ದು. ಇಲ್ಲ ಇಲ್ಲ, ಕ್ಯಾಗೆ ಮಾಡ್ತು ಮಂದಿನ ಅಣ್ಣ. ಏನು ಅಂತ ಹೇಳಂದ್ರ, ಎಲ್ಲ ಸಿ ಹೇಳಂದ್ರ.
ಅರೇ ನಿಂದೆ ಬಾಯ್ದು ಒಳಗೆ ಹೇಳು ಮಂಜುನ ಅಣ್ಣ. ಯಾ ಸುಮ್ಕಿರಲ್ಲ ಪಾಶ. ಲೋ ಮಂಜ, ನೇರಪಾಗಿ ಹೇಳಲ್ಲ ಯಾತದ್ದಾತು ಅಂತಾನ. ನಂಗೆ ಈಗ್ಲೇ ಈ ಸೊಳೆಗೆ ತಡ್ಕೊಂಬಕ್ಕಾಗ್ತಿಲ್ಲ, ಇವನ್ ಬೇರೆ ಇನ್ನನ ಸಸ್ಪೆನ್ಸ್ ಅಲ್ಲಾಡಿಸ್ತಾನೆ. ಅದ್ ಯಾತದ್ ಮಾಡ್ಕೊಂಡೆ ಹೇಳೋದು. ನಿಮಗ್ ನಮ್ಮ ಮನೆ ಮುಂದಿರೋ ಹುಣ್ಸೆ ಗಿಡ ಕಾಣಿಸ್ತೈತೆ? ಹ್ಮ್, ಇಲ್ಲ ಐತಲ್ಲ ಹುಣ್ಸೆ ಗಿಡ. ಆಯ್ತು, ಆ ಕಡೆ ನೀಲಗಿರಿ ಗಿಡ ಐತಲ್ಲ, ಅದು ಕಾಣ್ತೈತೆ. ಹ್ಮ್, ನೀಲಗಿರಿ ಗಿಡನೂ ಅಲ್ಲೇ ಐತಲ್ಲ. ಲೇ, ಏ ಹುಣ್ಸೆ ಗಿಡನೂ ಇಲ್ಲೇ ಐತೆ, ನೀಲಗಿರಿ ಗಿಡನೂ ಇಲ್ಲೇ ಐತೆ. ಅದ್ ಯಾತ್ ಮಾಡ್ಕೊಂಡು ಹೇಳಲ್ಲ ಅಂತಂದ್ರೆ ಹುಣ್ಸೆ ಗಿಡ ನೀಲಗಿರಿ ಗಿಡ ತೋರಿಸ್ತಾನೆಲ್ಲ ಇವನು. ಥೂ, ನಿನ್ ಪೀಪಿ ಆಮೆಕಿಂದ ಊದಿವಂತೆ. ಮೊದ್ಲು ಏನ್ ಮಾಡ್ಕೊಂಡೆ ಹೇಳೋ ಕೋಳಿ ಮುಂದಿನ ನನ್ನ ಮಗನೇ. ಕರೆಕ್ಟಾಗಿ ಬೋಲ್ದೆ ಲೋಕನ ಅಣ್ಣ. ಅರೆ ಮಂಜುನ ಅಣ್ಣ, ಫಸ್ಟ್ ಕ್ಯಾವ ಬೋಲೆ, ಆಮೇಲೆ ಬೇಕಾದ್ರೆ ನಿಮ್ದು ಜೊತೆಗೆ ಸೇರ್ಕೊಂಡ್ಬಿಟ್ಟು ನಮ್ದುಗೆ ಹಲ್ ಬಿಟ್ಟೈತೆ ಐ ಅಂತ. ಲೋ ಪಾಶ, ನೀನು ಏನೋ ಹಲ್ಲು ಬಿಡ್ಬೇಡ ಕಣೋ, ನೀನು ಹಲ್ಲು ಬಿಟ್ರೆ ನನಗೆ ಕಾಮಲ್ಲ ಕಣೋ ಈಗ. ಏ ಇವ್ ಏಳ ಹೇಳ ಬರೀ ಇದನ್ನೇ ಕುಯ್ತಾನ್ ಕಣೋ ಒಳ್ಳೆ. ತಡಿ ಪುಟ್ರಂಗಜ್ಜಿ ಕರಿತೀನಿ. ಪುಟ್ರಂಗಜ್ಜಿ, ಲೋ ನನ್ ಮಂಗೆ ಲೋಕಿ ಸುಮ್ಕಿರಲ್ಲ. ನಮ್ಮ ಅಜ್ಜಿ ಸೊಂಟ ನೋವು ಅಂತ ಮನಿಕೆಂಡೆ ತಿನ್ನ ಎದ್ದಿಲ್ಲ. ನಮ್ಮ ಅಜ್ಜಿ ಇನ್ನ ಹೇಳಿಲ್ಲ ಕಣ್ರು, ನನಗೆ ಕಣ್ಣು ಕಾಣ್ತಿಲ್ಲ ಅಂತನ. ನಿಮಗೆ ಕಣ್ರು ಫಸ್ಟ್ ಹೇಳಿದ್ದು. ಅದಿರ್ಲಿ, ಕಣ್ಣಿಗೆ ಬಿಡ ಡ್ರಾಪ್ಸ್ ತಕೊಂಬರಲ್ಲ ಅಂತ ಹೇಳಿದ್ನಲ್ಲ, ತೊಂದ್ರೆ ಅಂದ್ರು. ಹ್ಞೂ ಕಣೋ ತಂದಿದ್ದೀನಿ, ಜೋಬ್ನಾಗ ಐತೆ. ಅದ್ ಯಾತಾತು ಅಂತ ಹೇಳತಕ ನಾನು ಬಿಡಲ್ಲ. ಹ್ಞೂ ಆತು ಕೇಳಿಸ್ಕ. ಏನ್ ಗೊತ್ತೇನ ಲೋಕಿ, ಏನ್ ಗೊತ್ತೇನ ಪಾಶ, ದಿನಾ ಬೆಳಿಗ್ಗೆ ಎದ್ದ ಆಸೆ ಕೂತಿದ್ನ, ಎಲ್ಲ ಮುಣಸೆ ಗಿಡ ತೆಂಗಿನ ಗಿಡ ಎಲ್ಲ ನೋಡ್ತಿದ್ದೆ. ಇವತ್ ನೋಡಿರೆ ಮನೆಯಿಂದ ಆಸೆ ಕುಂದ್ರೆ ಎಲ್ಲ ಮಂಜ್ ಮಂಜ ಕಾಣ್ತಾ ಇಟ್ಕೊಂಡ್ರು, ಯಾತದನ್ನು ನೀಟಾಗಿ ಕ್ಲೀನಾಗಿ ಕಾಣ್ತಿಲ್ಲ ಕಣ್ರು. ಆಯ ನಿನ್ ಮತ್ ಪಿಂಕಿ ಕೋ, ಇದಕ್ಕೆ ಇದಕ್ಕೆ ನಮ್ಮನ್ನ ಫೋನ್ ಮಾಡಿ ಕರೆಸಿದ್ದು ಏನ ಪಾಂಡಪಟ್ ನನ್ನ ಮಗನೇ, ಕೋಳಿ ಉಂದ್ ನನ್ನ ಮಗನೇ. ಲೋ ಲೋಕಿ, ನನಗೆ ಕಣ್ಣು ಕಾಣ್ತಿಲ್ಲ, ಎಲ್ಲ ಮುಂಜ್ ಮುಂಜ ಕಾಣ್ತಾ ಐತೆ ಅಂದ್ರೆ ಯಾಕಲ್ಲ ಬೈತ? ಅರೆ ಮಂಜುನ ಅಣ್ಣ, ನಿಮ್ದಿಗೆ ಮಾತಿಗೆ ಕೇಳ್ತಾ ಇದ್ರೆ ಹಲ್ಲಿಂದ ಒಳಗೆ ಕಚ್ಚಿ ಬಿಡೋಣ ಅನ್ಸ್ತೈತೆ ನಮ್ಗೆ. ಲೋ ಪಾಶ, ನಿನಿಗೂ ನನ್ ಮೇಲೆ ಕೋಪನೇನು ಯಾತಕ್ರು? ಆ ಇಲ್ಲ ಕಣೆ ಅಣ್ಣ, ಕೋಪ ಅಲ್ಲ, ಯಾತನ ತಕೊಂಡ್ ಬಡಿಯೋಣ ಅನ್ನಿಸ್ತೈತೆ. ಬೇಡಲ್ಲ ನನ್ನ ಮಗನೇ, ಬ್ಯಾಳ್ ಬೆಳಿಗ್ಗೆ ಇವತ್ ಪೂರ್ತಿನ ಮಂಜ್ ಕೋಕೊಂಡೈತಿ, ಇನ್ನ ಸೂರ್ಯ ಹುಟ್ಟಿಲ್ಲ, ಬಿಸಿಲು ಬಂದಿಲ್ಲ, ಅದಕ್ಕೆನ ಮಂಜ್ ಕೋಕೊಂಡೈತಿ, ಮನೆ ಸುತ್ತ ಊರಾಗೆಲ್ಲ ಕೋಕೊಂಡೈತೆ, ಅದಕ್ಕೆ ಯಾವ್ದು ಕಾಣ್ತಿಲ್ಲ. ಈ ನನ್ನ ಮಗಂಗೆ ಕಣ್ ಕಾಣ್ತಿಲ್ಲ, ಕಣ್ಣಿನ ಡ್ರಾಪ್ಸ್ ತಕೊಂಬಾರೋ ಅಂತಾನ ಫೋನ್ ಮಾಡಿ ಕರ್ಸಿದ್ದಲ್ಲ ನಾ ನಮ್ಮನ್ನ. ನಿಂಗೆ ಯಾವ ತರ ಹಾಕ್ಬೇಕು ಹೇಳಲ್ಲ ಕೋಳಿ ಅಂತ ನನ್ ಮಗನೇ.
ಅದ್ರಾಗೂ ನಾನು ಇವನ್ ಫೋನ್ ಮಾಡಿ ಆಡ್ತಿದ್ದಿದ್ ನೋಡಿ ಏನೋ ಆಗೋತೇನ ಅಂತನ ಕಣ್ಣು ಡ್ರಾಪ್ಸನ್ನು ಹುಡಿಕೊಂಡು ಸಿಡಿಕೊಂಡು ಬಡ್ಡ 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 ಓಡ್ ಬಂದಿದ್ದೀನಿ. ಹಾ, ಈ ನನ್ನ ಮಗನ್ ನೋಡಿರೆ ಈ ಮಂಜ್ ಕೋಕೊಂಡಿರೋ ಕ್ಯಾತು ಕಾಣ್ತಿಲ್ಲದ್ಕೆ ಕಣ್ಣು ಮಂಜು ಮಂಜಾಗೈತೆ, ಬದ್ನೆಕಾಯಿ ತೊಟ್ಟಾಗೈತೆ ಅಂತಾನ ಹೇಳ್ತಿದ್ದಲ್ಲ ನೀನು. ಏನಲ್ಲ ಕೋಳಿ ಮಂಜ? ಲೋ ಇಲ್ಲ ಕಣ್ರು, ನಿಮಗೂ ಹಂಗ ಮಂಜು ಮಂಜು ಕಾಣ್ತಾ ಐತೆ ಅಂದ್ರೆ ನೀವು ರಾತ್ರಿ ಬಿಗ್ ಬಾಸ್ ನೋಡಿರೆ ಮನಿಕೆ ಮತ್ತಕನ, ಅದಕ್ಕೆ ನಿಮ್ ಕಣ್ಣು ಚಲೆಗಯ ಆಗ್ಬಿಟ್ಟೈತೆ ಕಣ್ರು. ಮುಂಜಿನ ಅಣ್ಣ, ನಮ್ದು ಮನೆದು ಒಳಗೆ ಟಿವಿಗೆ ಇಲ್ಲ, ನಮ್ದುಗೇನು ಹಿಂಗೆ ಕಾಣಿಸ್ತೈತೆ ಇಲ್ಲ, ಇದಕ್ಕೆ ಕ್ಯಾಗೆ ಹೇಳ್ತೈತೆ ನಿಮ್ದು? ಹಾ ಹಾ ಕರೆಕ್ಟ್ ಅಲ್ವೇ? ನಿಮ್ ಮನೆಗ್ ಟಿವಿನೇ ಇಲ್ಲ, ನೀನ್ ಟಿವಿ ನೋಡಕ್ಕೆ ನಿನಗೂ ಮಂಜು ಮಂಜು ಕಾಣ್ತೈತೆ ಅಂದ್ರೆ. ಅಯ್ಯೋ ನನ್ನ ಮನೆ ಪಾಶ, ನೀನ್ ಟಿವಿ ಅಲ್ಲ ಯಾವಾಗ್ಲೂ ಅದೆಂತದು ಗೇಮ್ ಮಾಡ್ಕೊಂಡ್ ಮೊಬೈಲ್ ನೋಡ್ತಿರ್ತೀಯಲ್ಲ, ಅದಕ್ಕೆ ನಿನಗೂ ಮಂಜು ಮಂಜು ಆಗೋಯ್ತೆ ಕಣೋ ಪಾಶ. ಅರೇ ಲೋಕದಣ್ಣ, ಮಂಜುದಣ್ಣಗೆ ಹಿಂಗೆ ಹೇಳಿದ್ರೆ ಅರ್ಥಾಗೆ ಆಗಲ್ಲ. ಕರಿ ಬುಲವ್ ಬುಲವ್ ಪುಟ್ಟದ ರಂಗಜ್ಜಿಗೆ ಬುಲವ್. ಹ್ಞೂ ಕಣ ಪಾಚ, ನೀನ್ ಹೇಳೋದು ಸರಿ. ನೇನ ಕರಿತೀನಿ ತಾಕ. ಪುಟ್ರಂಗಜ್ಜಿ, ಏ ಪುಟ್ರಂಗಜ್ಜಿ, ಬಾಯ್ಲಂದ್ರೆ ಒಟ್ಟು ಆಸೆಗೆ. ಅವಯ್ಯ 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 ಅವಯ್ಯ, ಏನ್ ಕಾವಳು ಮುಚ್ಕೊಂಡೈತೆ, ಕಾವಳು ಬೀಳ್ತೈತೆ, ಮಂಜು ಮುಚ್ಕೊಂಡೈತೆ. ಅಯ್ಯಪ್ಪನೇ, ಏ ಏ ಪಾಪ ಲೋಕಿ ಪಾಚ, ಇದು ಯಾತ್ಕರಲ್ಲ ಈ ಈ ಪಟಿನ ಕಾವಳು ಮುಚ್ಕೊಂಡೈತೆ, ಕಾವಳು ಬೀಳ್ತೈತೆ, ಇಂಥದ್ರಾಗ ಬಂದೆಲ್ಲ ಆಸೆಗೆ ನಿಂತ್ಕೊಂಡಿದ್ದೀರಾ? ಶೀಟ್ ಶೀಟ್ ಮುಚ್ಕೊಂಡು ನೆಗ್ಗಿಗಡ ಆತಿತ್ತು, ಹೋಗ್ರಿ ಮನೆ ಕಡೆಗೆ. ಅಜ್ಜಿ ಪುಟ್ರಂಗಜ್ಜಿ, ಈ ಮುಂಜಿಗೆ ಯಾತನ ತಕೊಂಡ್ ಏರಿ ಕೇಳ್ತೀನಿ. ಆಗಲೇ ಯಾತ್ಕಲ ಪಾಪ ಲೋಕಿ, ಏನ್ ಮಾಡಿ ನಾ ಇವನ್ ಮಂಜ? ನಮ್ಮತ್ತಿಗ್ ನೋಡಜ್ಜಿ, ಇಲ್ಲ ಎಲ್ಲ ಕಾವಳು ಬೀಳ್ತೈತೆ, ಮಂಜು ಮುಚ್ಕೊಂಡಿರೋದ್ಕೆ ಆಸೆಕ್ ಬಂದ್ ನೋಡಿ ನಿಂತೆ, ಯಾತ್ತು ಕಾಣ್ತಿಲ್ಲ, ನನಗ್ ಕಣ್ಣು ಕಾಣ್ತಿಲ್ಲ, ಕಣ್ಣಿಗ್ ಬಿಡ ಡ್ರಾಪ್ಸ್ ತಕೊಂಬರಲ್ಲ ಅಂತಾನೆ ಫೋನ್ ಮಾಡಿ ಕರ್ಸೇನಿಲ್ಲ ಅಜ್ಜಿ. ಅಲ್ವಲ್ಲ ಪಂಡ್ರ ಪಟ್ಟು, ಇಂಥ ಕೆಲ್ಸನೇ ಮಾಡೋದ್ ನೀನು? ಈ ಮಂಜು ಮುಚ್ಕೊಂಡ್ ಕುಂತೈತೆ, ಇನ್ನು ಬಿಸ್ಲು ಬಂದಿಲ್ಲ, ಯಾತು ಇಲ್ಲ. ಆ ಹುಡುಗರ್ನ ಮಂತಾಗಿಂದ ಇಲ್ಲಿಂದ ತಕ ಕರ್ಸಿದ್ದಲ್ಲ. ಹ ಏನಲ್ಲ ಏನ ಬಂದಿರೋದ್ ನಿಂಗೆ? ಅಜ್ಜಿ ನಿನಗೂ ಇದೆಲ್ಲ ಮಂಜು ಮುಚ್ಕೊಂಡಂಗ್ ಕಾಣ್ತೈತೆ. ಹ್ಮ್ ಅಯ್ಯೋ, ನೀನು ಪುಟ್ಟಕ್ಕನ ಮಕ್ಕಳು ದೊಡ್ಡಕ್ಕನ ಮಕ್ಕಳು ಅಂತ ಎಲ್ಲ ನೋಡಿ ನೋಡಿ ನೀನು ಟಿವಿ ನೋಡಿರೋದ್ರಿಂದ ನೀನು ಕಣ್ಣು ಕಾಣ್ದಂಗ ಆಯ್ತ್ ಕಣಜ್ಜಿ.